ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಅಪ್ಪನ ಅಂಗಿ ಅಂತ ಸಿನಿಮಾ ಮಾಡ್ತಿದ್ದಾರೆ ರಾಘಣ್ಣ, ಹೊಸ ಸಿನಿಮಾ.
ಹಾಂ ಹಾಂ,
ತಾತಂದು ಒಂದು ಜುಬ್ಬ ಏನೋ ಸಿಕ್ತು, ಅದನ್ನ ಇಟ್ಕೊಂಡು ಕತೆ ಮಾಡ್ತಿದ್ದೀವಿ ಅಂತ ಹೇಳಿದ್ರು.
ಅಪ್ಪಾಜಿದು.
ನೀವೇ ಹೇಳ್ತಿರೋದು ಈಗ, ನಮ್ಗೆ ಗೊತ್ತಿಲ್ಲ, ಅದು ಮಾತಾಡಿಲ್ಲ ಅದ್ರ.
ಓಕೆ, ಅಪ್ಪನ ಅಂಗಿ ಅಂದಾಗ ಪುನೀತ್ ಸರ್ಗೆ ಏನು ಜ್ಞಾಪಕ ಬರುತ್ತೆ?
ಹಾಂ, ನಮ್ಮಪ್ಪನ ಅಂಗಿ ಅಂದರೆ ಒಂದೇ ಜ್ಞಾಪಕ ಬರೋದು, ವೈಟ್ ಆ್ಯಂಡ್ ವೈಟ್. ಸೊ ಸುಮಾರು ಇನ್ಫ್ಯಾಕ್ಟ್ ನಾನೊಂದು 6-7 ವರ್ಷ ಇದ್ದಾಗೇನೋ ನಮ್ಮ ತಂದೆಯವ್ರು ಕಲರ್ ಶರ್ಟ್ ಹಾಕಿ ಕಲರ್ ಲುಂಗಿ ಹಾಕೊಂಡು ನೋಡಿದ್ದಷ್ಟೇ ಹೊರತು ಸುಮಾರೊಂದು ನನಗೆ ಜ್ಞಾಪಕ ಇರೋದ್ರಿಂದ ಅಪ್ಪಾಜಿ ಯಾವತ್ತೂ ವೈಟ್ ಆ್ಯಂಡ್ ವೈಟ್ ಹಾಕಿದ್ದು.
ನೀವು ಯಾವತ್ತಾದರೂ ಅಂಗಿನ ತಂದ್ಕೊಟ್ಟಿದ್ರಾ?
ಸರ್, ನೀವೊಂದು ಸರಿ ಹೇಳ್ತಾ ಇದ್ರಿ,
ಹಾಂ,
ನೀವು ಯಾವತ್ತಾದರೂ ಏನಾದರೂ ಗಿಫ್ಟ್ ಮಾಡಿದ್ರಾ ಅಂಗಿನ ಏನಾದರೂ ಯಾವುದಾದ್ರೂ?
ಇಲ್ಲ ರೀ, ನಾನು ನಮ್ಮ ತಂದೆಯವ್ರಿಗೆ ಬಟ್ಟೆನದೇನೇ ಗಿಫ್ಟೇ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಬಟ್ಟೆಲಿ ಅವ್ರು ಯಾವಾಗಲೂ ವೈಟ್ ಆ್ಯಂಡ್ ವೈಟ್ ಹಾಕ್ತಿದ್ದಿದ್ದು.
ಹ್ಮ್
ನಮ್ಮ ತಂದೆಯವರು ನಾನು ಹೆಚ್ಚಾಗಿ ಗಿಫ್ಟ್ ಮಾಡಿರೋದೇನೆಂದರೆ ಆ ಟೈಮಲ್ಲಿ ಈ ದೊಡ್ಡ ಸೈಜ್ TV ಇರ್ಬೋದು, ಇಲ್ಲ ಅವ್ರು ಕೂತ್ಕೊಳ್ಳೋಕ್ಕೆ ಅಂತ ಒಂದು ಸೋಫಾ ಇರ್ಬೋದು, ಅವ್ರಿಗೆ ವಾಕ್ ಮಾಡ್ತಿದ್ರು ಸಾಯಂಕಾಲ.
ಹ್ಮ್ ಹ್ಮ್
ಸೊ ಅವಾಗ ಹೆಚ್ಚಾಗಿ ಹಾಕೊತಿರೋ ಒಂದು ಶೂಸು, ಅದನ್ನು ಒಂದು ಝೀರೋ ಮೈನಸ್ ಮಾಡ್ಬಿಟ್ಟು ಹೇಳ್ತಾ ಇದ್ದರು ರೇಟು.
ಹ್ಮ್ ಹ್ಮ್
ಯಾಕಂದರೆ ಅಷ್ಟು ರೇಟ್ದು ಅಂತಿದ್ರೆ ಅಪ್ಪಾಜಿ ಹಾಕ್ತಾನೆ ಇರಲಿಲ್ಲ.
ಹ್ಮ್ ಹೌದು.
ಸೊ ಹಾಗಾಗಿ these are the only few gifts which I given up. ಯಾಕಂದರೆ ಅದೇ ಕೆಲವು
ನೀವೊಂದ್ಸರಿ ಹೇಳ್ತಾರೆ ಅಂದರೆ ಅಪ್ಪಾಜಿಯವರು ಏನು ಫಿಟ್ನೆಸ್ ಮೇಂಟೈನ್ ಮಾಡ್ತಾರೆ, ಕೊನೆ ಜೀವಿತಾವಧಿ ತನಕ 34 ಅವರ ಸೈಜ್ ಪ್ಯಾಂಟ್ ಸೈಜ್ ಇಟ್ಟಿದ್ರು 32.
32. ಹಾಂ,
ಅದು ನೋಡಿದಾಗ ನಿಮ್ಗೆ ಯಾವ ರೀತಿ ಇನ್ಸ್ಪೈರ್ ಸರ್ ಫಿಟ್ನೆಸ್ ಬಗ್ಗೆ?
ಇಲ್ಲ, ನಾವೆಲ್ಲ ಫ್ರೆಂಡ್ಸು, ನಾವು ನನ್ನ ಕಸಿನ್ಸು, ನಮ್ಮ ರಾಘಣ್ಣ ಶಿವಣ್ಣ ಎಲ್ಲರೂ ನಮ್ಮ ಮನೆಯಲ್ಲೇ ವರ್ಕೌಟ್ ಮಾಡ್ಬೇಕಾರೆ ತಂದೆಯವರ ವಯಸ್ಸಿಗೆ ಅವ್ರು ಆವಾಗಲೂ ಬಂದ ಗದೆ ಅಂತ ಒಂದಿದೆ, ಈಗಲೂ ಗರಡಿ ಮನೆಗಳಲ್ಲಿ ಸಾಕಷ್ಟು ಕಡೆ.
ಹ್ಮ್
ಇನ್ಫ್ಯಾಕ್ಟ್ ಅದೆಲ್ಲ ಇಂಡಿಯನ್ ಪಾಪ್ಯುಲರ್ ಎಕ್ವಿಪ್ಮೆಂಟ್ ಅಂತ ಹೇಳ್ಬೋದು. ಈಗ ಇಂಗ್ಲೀಷಲ್ಲಿ ಡಂಬಲ್ಸ್ ಇರ್ಬೋದು, ಅದೆಲ್ಲ ಏನಂತಾರೆ ಇದರಲ್ಲಿ ಈ ಮರದ ಗದೆಗಳು ಬರುತ್ತೆ, ಅದನ್ನೆಲ್ಲ ಸುಮಾರು ಒಂದು 45 ನಿಮಿಷ ತಿರುಗಿಸೋರು. ಸೊ ನಮ್ಮಲ್ಲಿ ಡಿಪ್ ಸ್ಟ್ಯಾಂಡ್ ಅಂದರೆ ಎರಡು ಮರದ ತುಂಡು ಬರುತ್ತೆ ಇಷ್ಟು.
ಹ್ಮ್.
ಸೊ ಅದರಲ್ಲಿ ಒಂದು 45-50 ಡಿಪ್ಸ್ ಹೊಡೆಯೋರು. So that was the kind of energy what you had. ಅದೆಲ್ಲ ಖಂಡಿತವಾಗ್ಲೂ ನನಗೆ ಗ್ರೇಟೆಸ್ಟ್ ಇನ್ಸ್ಪಿರೇಷನ್.
ಇವತ್ತು ಅಪ್ಪಾಜಿಗೆ ಇಷ್ಟ ಅಂತಾನೆ ಸರ್ ನೀವು ವೈಟ್ ಶರ್ಟ್ ಹಾಕೊಂಬಂದಿದ್ರ?
ಶರ್ಟ್ ಹಾಕೊಂಡ್ಬಂದ್ರೆ.
ಇಲ್ಲ, ಆ ಥರ ಏನಿಲ್ಲ. ಬಟ್ ನಮ್ಮ ತಂದೆ ತಾಯಿ ಯಾವಾಗಲೂ ಇವ್ರು ನನ್ನ ಮಗ ಯಾವಾಗಲೂ ಬರೀ ಬ್ಲ್ಯಾಕ್ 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 ಆಗ್ತಿರ್ತಾನೆ ಅಂತ, ವೈಟ್ ಶರ್ಟ್ ಹಾಕೊಳ್ಳೋ ವೈಟ್ ಶರ್ಟ್ ಹಾಕೊಳ್ಳೋ ಅಂದ್ರೆ ಅದು ಖುಷಿ ಅಷ್ಟೇ. ಹಾಕಿದಾಗೆಲ್ಲ ಒಂದು ನೆನಪು.
ಸರ್, ಇನ್ನು PRK ಶುರು ಮಾಡಿದ್ದೀರಾ.
ಹಾಂ
ಅಪ್ಪಾಜಿಯವರು ಯಾವತ್ತಾದರೂ ನಿರ್ಮಾಣ ಸಂಸ್ಥೆ ಬಗ್ಗೆ ಏನಾದರೂ ಸಜೆಷನ್ಸ್ ಕೊಡ್ತಿದ್ರಾ?
ರೀ, ನಮ್ಮ ನಿರ್ಮಾಣ ಸಂಸ್ಥೆ ಸುಮಾರು ಒಂದು 87 ಪಿಕ್ಚರ್ ಮಾಡಿದ್ರಲ್ರಿ.
ಹ್ಮ್. ವಜ್ರೇಶ್.
PRK ಈಗ ಹೊಸ್ದಾಗಿ ಸುಮ್ಮನೆ ಒಂದು ಕಂಪ್ನಿ ಹೆಸರು ಅಷ್ಟೇ, ಅದು ವಜ್ರೇಶ್ವರಿನೇ. ಅದು ಅವ್ರ ಸಜೆಷನ್ನು, ಅವ್ರು ಮಾಡಿರುವಂಥ ಒಳ್ಳೆ ಸಿನಿಮಾಗಳಿಂದನೇ ಅದು ಸುಮಾರು ಒಂದು 80 ಸಿನಿಮಾವರೆಗೂ ಆಗಿ ಬಂತು. ಅದರಲ್ಲಿ ಶಿವಣ್ಣವರು ಭಾಗಿಯಾಗಿದ್ದಾರೆ, ರಾಘಣ್ಣವರು ಭಾಗಿಯಾಗಿದ್ದಾರೆ, ನಾನು ಭಾಗಿಯಾಗಿದ್ದೀನಿ. ಸೊ ಅದರದೇ ಆದಂಥ ಒಂದು ಸಿನಿಮಾಗಳಿದೆ. ವಜ್ರೇಶ್ವರಿ ಸಂಸ್ಥೆ ಸಿನಿಮಾಗಳಂದರೆ ಅದಕ್ಕೆ ಆದಂಥ ಅಭಿಮಾನಿಗಳಿದ್ದಾರೆ. ಸೊ ಅದನ್ನು ಸೃಷ್ಟಿ ಮಾಡೋಕೆ ಅವರೇ ಕಾರಣ. ಸೊ ನಮಗೂ ಇವತ್ತು ಜೀವನದಲ್ಲಿ ನಾವು ಒಂದು ಮಟ್ಟಕ್ಕೆ ನೀವೆಲ್ಲ ಬಂದು ನಮ್ಮನ್ನು ಮಾತಾಡಿಸ್ತಿದ್ರ, ಪ್ರೀತಿ ವಿಶ್ವಾಸದ ಅಭಿಮಾನಿಗಳು ಜನರು ಬಂದು ಮಾತಾಡಿಸ್ತಿದ್ದಾರೆ ಅಂದರೆ ಅದು ಅವರು ನಮ್ಮಲ್ಲಿ ಕೊಟ್ಟಂಥ ಒಂದು ಎಜುಕೇಷನ್ ಅನ್ನೋದಕ್ಕಿಂತನೂ ಒಂದು ಗೈಡೆನ್ಸ್ ಲೆವೆಲಲ್ಲಿ. So I am always thankful to them.
ಈಗ ನಿರ್ಮಾಣಕ್ಕೆ ಕೈ ಹಾಕಿದ್ರೆ ಮುಂದೆ ಏನಾದರೂ ನಿರ್ದೇಶನ?
Appu sir,
ಅವ್ರ ಡೈರೆಕ್ಷನ್ ಇಲ್ಲ ರೀ, ಈಗ ಸ್ವಲ್ಪ ದಿನ ಬೇಡ. ಇನ್ಫ್ಯಾಕ್ಟ್ ಇವತ್ತು Kavaludaari ರಿಲೀಸ್ ಆಗ್ತದೆ, ಇನ್ನು ಮುಂದೆ ಬರುವಂಥ ಸಿನಿಮಾ ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಬೇರೆ ಇರುತ್ತೆ. ಸೊ ಎಲ್ಲ ಥರ ಒಳ್ಳೆ ಎಕ್ಸ್ಪೆರಿಮೆಂಟ್ ಸಿನಿಮಾ, ಅದಕ್ಕೆಲ್ಲ ನಿಮ್ಮ ಎಂಕರೇಜ್ಮೆಂಟ್ ಬೇಕು actually. So wish the film all the best.
Appu sir,
Yeah,
sir, ನಾವು ಯಾವಾಗಲೂ ಕೊಡ್ತಾ ಇರ್ತೀವಿ
ಅಪ್ಪಾಜಿಯವ್ರ ಬಯೋಪಿಕ್ ಏನಾದರೂ ಬರುತ್ತಾ? ನೀವು ಮಾಡ್ತಾ ಇದ್ದೀರಾ ಹೀಗೆ?
ಇದ್ರ ಬಗ್ಗೆ ಅದು ತುಂಬ ಕಷ್ಟ ಆ್ಯಕ್ಚುಲಿ. I think ಅದನ್ನು ಪ್ರಯತ್ನ ಪಡೋದೊಂದು ತುಂಬ ಕಷ್ಟವಾದಿದ್ದು. ನೋಡೋಣ, ಆ ಥರದ್ದು ಏನಾದರೂ ಒಂದು ಕಾನ್ಸೆಪ್ಟ್ ಬಂದರೆ ಟ್ರೈ ಮಾಡ್ಬೋದು.
sir. Thank you sir.
Thank you so much. Bye.
Thank you sir, thank you.
Thank you so much.